ಹೆಂಗಿದೆ ನಮ್ ಹೊಸ ಅಯ್ಯೋ ನೀನ್ ಬಿಡುತ್ತಾಯಿ ಸ್ವೀಟ್ ಸಿಕ್ಸ್ಟಿ ಅಮ್ಮ ವಯಸ್ಸು ಹದಿನಾರು ಮನಸ್ಸು ಹುಚ್ಚು ಕೂಡಿ ಮನಸ್ಸು ಅದು ಹದಿನಾರರ ವಯಸ್ಸು ಮಾತು ಮಾತಿಗೆ ಕೋ ನಗು ಮರುಗಳಿಗೆ ಕನ್ನಡಿ ಮುಂದಷ್ಟು ಹೊತ್ತು ಬರೆಯದಿರುವ ಕವನ ನಿನ್ನ ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ ನಗೆಯ ನೊಂದ ಮೋಡಿಯಲ್ಲಿ ನಡೆಯುತ್ತೆನ್ನ ಜೀವ ನಿನ್ನ ತುಂಡ ಹೂನಗೆ ಅಂತ ನನ್ನ ತುಂಡ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ಈ ತರ ರೊಮ್ಯಾಂಟಿಕ್ ಹಾಡು ಸೋನೆ ಮಳೆ ಇದೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ತ್ತು ಸೋತ ಸುರಿ ತಿಕ್ಕಿದಾಗೆ ಹಾಡುಗಿದ್ರೆ ಹಾಡುಗಳು ಸುರಿಮಳೆ ಬೇಕು ಅಂದರೆ ಎಲ್ಲು ಹುಡುಕ್ಲಿ ನಾನು ಎಲ್ಲೂ ಹುಡುಕ್ ಬಿಡ ಎಲ್ಲೋ ಹುಡುಕಿಲ್ಲದೇವರ ಕಲ್ಲು ಮಣ್ಣುಗಳ ಗುಡಿಗೊಳಗೆ ಇಲ್ಲೇ ಇರುವ ಪ್ರೀ ಸ್ನೇಹಗಳ ಗುರುತಿಸದಾ ಛಾಯಾ ಸುನೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸ್ಕೊಂಡಿದ್ದೀನಿ ಎಂಥ ರಸಗಳಿಗೆ ಅಲ್ವಾ